ವೀಕ್ಷಕರೇ ನಮಸ್ಕಾರ. ವರ್ಷಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2024ರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿಗಳನ್ನು ಆಚರಣೆ ಮಾಡಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ 25ರ ವಿಶೇಷ ಏನೆಂದರೆ ಕ್ರಿಸ್ಮಸ್. ಕ್ರಿಸ್ಮಸ್ ಎಂದರೆ ಕ್ರಿಸ್ತ ಜಯಂತಿ ಅಥವಾ ಯೇಸು ಕ್ರಿಸ್ತನು ಹುಟ್ಟಿದ ಸಂಭ್ರಮದ ದಿನ. ಜಗತ್ತಿನಾದ್ಯಂತ ಪ್ರತಿ ವರ್ಷದ ಡಿಸೆಂಬರ್ ತಿಂಗಳ 25ನೇ ದಿನವನ್ನು ಯೇಸು ಕ್ರಿಸ್ತನ ಹುಟ್ಟುಹಬ್ಬವಾಗಿ ಆಚರಿಸಲಾಗುತ್ತಿದೆ. ಈ ಮಹತ್ವದ ದಿನ ಕುರಿತು ಕುಷ್ಟಗಿ ನಗರದ ಆತ್ಮಭರಿತ ಸಾರ್ವತ್ರಿಕ ಎಜಿ ಚರ್ಚ್ ಫಾದರ್ ಎಸ್. ಕೆ. ಜೋಸ್ ಅವರು ಈ ದಿನದ ಮಹತ್ವದ ಬಗ್ಗೆ ತಿಳಿಸಿಕೊಡಲಿದ್ದಾರೆ. ಬನ್ನಿ, ಹಾಗಾದರೆ ತಿಳಿದುಕೊಳ್ಳೋಣ. ಸರ್, ನಮಸ್ಕಾರ.
ನಮಸ್ತೆ.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಮೊದಲಿಗೆ.
ತಮಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಸರ್, ಇಡೀ ಜಗತ್ತಿನಾದ್ಯಂತ ಇದೊಂದು ದೊಡ್ಡ ಹಬ್ಬ ಕ್ರಿಸ್ಮಸ್.
ಹೌದು.
ಈ ದಿನದ ಮಹತ್ವದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಪ್ರಿಯ ವೀಕ್ಷಕರಿಗೆ ನನ್ನ ತುಂಬು ಹೃದಯದ ವಂದನೆಗಳು ಮತ್ತು ಈ ಮಾಧ್ಯಮ, ಈ ಚಾನೆಲ್ಗಾಗಿ ಕೂಡ ನಾನು ದೇವರನ್ನ ವಂದಿಸ್ತೇನೆ. ನಿಜವಾಗಿಯೂ ಕ್ರಿಸ್ಮಸ್ ಹಬ್ಬದ ಒಂದು ಮಹತ್ವ ಏನಪ್ಪಾ ಅಂತ ಹೇಳಿದ್ರೆ, ಇಡೀ ಪ್ರಪಂಚ, ಆಲ್ ಓವರ್ ವರ್ಲ್ಡ್, ಇಡೀ ಜಗತ್ತು ಬಹಳ ಉತ್ಸಾಹದಿಂದ ಸಂಭ್ರಮಿಸಿ ಆಚರಿಸುವಂತ ಒಂದು ಹಬ್ಬ. ಅದರಲ್ಲಿ ಮುಖ್ಯವಾಗಿ ಇದು ಕೇವಲ ಒಂದು ದೇಶಕ್ಕೋ ಒಂದು ಜನಾಂಗಕ್ಕೋ ಸೀಮಿತವಾಗಿ ಅಲ್ಲ, ಪ್ರಪಂಚದ ಎಲ್ಲಾ ರಾಷ್ಟ್ರದವರು ಇದನ್ನ ಆಚರಿಸ್ತಾರೆ. ಅದು ಬಹಳ ಸಂಭ್ರಮದಿಂದ, ಖುಷಿ ಖುಷಿಯಾಗಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸಿದ ಮರುಕ್ಷಣ ಕ್ರಿಸ್ತ ಶಕ ಪ್ರಾರಂಭವಾಯಿತು.
ನಮ್ಮೆಲ್ಲರಿಗೂ ಕೂಡ ಇತಿಹಾಸದ ಪುಟಗಳನ್ನು ನೋಡುವಾಗ ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಅಂತ ನಾವು ನೋಡ್ತೀವಿ. ಸೊ ಕ್ರಿಸ್ತನು ಜನಿಸುವ ಪೂರ್ವದಲ್ಲಿ ನಾವು ಕ್ರಿಸ್ತ ಪೂರ್ವ ಅಂತೀವಿ. ಆ ಪೂರ್ವದ ದಿನಗಳಲ್ಲಿ ನಾವು ಅಂಕೆ ಸಂಖ್ಯೆಗಳನ್ನು ಉಲ್ಟಾ ಎಣಿಸ್ತಾ ಇದ್ವಿ. ಹೇಗೆ 10, 9, 8, 7, 6. ಆದ್ರೆ ಕ್ರಿಸ್ತನು ಜನಿಸಿದ ಆ ಮರುಕ್ಷಣದಿಂದ ಜಗತ್ತಿಗೆ ಎಲ್ಲವೂ ಸೀದಾ ಆಯಿತು ಅಂತ. ಅಂದ್ರೆ ಎಲ್ಲ 1 2 3 ಪ್ರಾರಂಭ ಆಯ್ತು, 1 1 2 3. ಹಾಗಾಗಿ ಅದು ಒಂದು ಪ್ರಮುಖವಾದ ವಿಷಯ. ಸೊ ಎರಡನೇ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಒಬ್ಬ ಕನ್ಯೆ ಮರಿಯಳ ಗರ್ಭದಲ್ಲಿ ಶಿಶುವಾಗಿ ಈ ಲೋಕಕ್ಕೆ ದೇವ ಮಾನವನಾಗಿ, ಈ ಲೋಕದ ಮಾನವರ ಪಾಪ ವಿಮೋಚಕನಾಗಿ ಜನಿಸಿ ಬಂದನೆಂಬ ಅದ್ವಿತೀಯವಾದ ಸತ್ಯ ಇದು ಎಲ್ಲರೂ ಕೂಡ ಪ್ರೀತಿಸುವ, ಸ್ವೀಕರಿಸುವಂತ ಒಂದು ವಿಷಯವಾಗಿದೆ. ಈ ಕಾರಣದಿಂದ ಕ್ರಿಸ್ತನ ಜನನ ಅನ್ನುವಾಗ ನಮಗಂತಲ್ಲ, ಇಡೀ ಜಗತ್ತಿಗೆ ಒಂದು ಸಂಭ್ರಮ.
ಸಂಭ್ರಮ, ಹಬ್ಬ.
ಸಂಭ್ರಮ.
ಸರ್, ಇವಾಗ ಈ ದಿನ, ಈ ಹಬ್ಬವನ್ನು ಇವತ್ತು ಒಂದೇ ದಿನಕ್ಕೆ ಆಚರಣೆ ಮಾಡ್ತಿದ್ರು ಏನು? ಇದ್ರದ್ದು ಸ್ವಲ್ಪ ಎಷ್ಟು ದಿನ ಕಾಲ ಅದ ಈ ಸಂಭ್ರಮ ಇರುತ್ತೆ?
ಸೊ ಇದು ಕೇವಲ ಇವತ್ತು ಮಾತ್ರನೇ ಅಂತಲ್ಲ, ಬಟ್ ಸಾಂಪ್ರದಾಯಿಕವಾಗಿ ಡಿಸೆಂಬರ್ 25ನೇ ತಾರೀಕಿಗೆ ಈ ಕ್ರಿಸ್ಮಸ್ ಅನ್ನ ಆಚರಿಸ್ತೇವೆ. ಇದು ಪೂರ್ವಕಾಲದ ಒಬ್ಬ ಅರಸನು, ಕಾನ್ಸ್ಟಾಂಟೈನ್ ಎಂಬ ಒಬ್ಬ ರಾಜನು ಈ ಕ್ರಿಸ್ತನ ಜನನವನ್ನ, ಆತನು ಈ ದಿನ ಕ್ರಿಸ್ತನ ಜನನವನ್ನಾಗಿ ನಾವು ನಮ್ಮ ದೇಶದವರು, ನಮ್ಮ ರಾಜ್ಯದವರು ಆಚರಿಸೋಣ ಎಂಬುದಾಗಿ ಆ ದಿನ ಅವರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ರು. ಸೊ ಆ ಪ್ರಕಟಣೆಯ ಪ್ರಕಾರವಾಗಿ ಈ ಕ್ರಿಸ್ತನ ಜನನ ಇಡೀ ಜಗತ್ತಿನಲ್ಲಿ 25ನೇ ತಾರೀಕಿಗೆ ಆಚರಿಸ್ತೇವೆ. ಸೊ ಅದರಲ್ಲಿ ವಿಶೇಷವಾಗಿ ಡಿಸೆಂಬರ್ 1ನೇ ತಾರೀಕಿನಿಂದ ಜನವರಿ 1ನೇ ತಾರೀಕಿನವರೆಗೂ ನಮಗೆ ಇಡೀ ಲೋಕದಲ್ಲಿರುವಂತಹ, not only Christians, so all over ಎಲ್ಲರಿಗೂ ಕೂಡ, ಅಂದ್ರೆ ಕ್ರಿಸ್ತನ ಮೇಲೆ ವಿಶ್ವಾಸವಿಟ್ಟು ಆ ಒಂದು ಆ ದೈವ ಆ ಕ್ರಿಸ್ತನ ಮಾರ್ಗದರ್ಶನದಲ್ಲಿ ನಡೆಯುವಂತ ಎಲ್ಲರಿಗೂ ಕೂಡ ಡಿಸೆಂಬರ್ 1ರಿಂದ ಜನವರಿ 1ನೇ ತಾರೀಕುವರೆಗೂ ನಮಗೆ ಕ್ರಿಸ್ಮಸ್.
ಕ್ರಿಸ್ಮಸ್ ಹಬ್ಬ.
ಬಟ್ ಸಾಂಪ್ರದಾಯಿಕವಾಗಿ ಒಂದು ಸರ್ಕಲ್ ನಲ್ಲಿ ಬರುವಾಗ 25th ಅಂತ ನಾವು ಆಚರಿಸ್ತೇವೆ ಅಷ್ಟೇ.
ಈಗ ಡಿಸೆಂಬರ್ 1ರಿಂದ ಏನೇನು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿರ್ತೀರಿ?
ಡಿಸೆಂಬರ್ 1ರಿಂದ ಜನವರಿ 1ನೇ ತಾರೀಕಿನವರೆಗೂ ಕ್ರಿಸ್ಮಸ್ ಕೇರಲ್ ಅಂತ ಎಲ್ಲ ನಾವು ಮಾಡ್ತೇವೆ. ಕ್ರಿಸ್ಮಸ್ ಕೇರಲ್ ಅಂತ ಹೇಳಿದ್ರೆ ಒಂದು ಚರ್ಚ್ನಲ್ಲಿರುವಂತಹ ಕೆಲವು ಎಲ್ಲ ಹಿರಿಯರು, ಯವನಸ್ಥರು ಎಲ್ಲ ಸೇರಿಬಿಟ್ಟು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಕ್ರಿಸ್ತನ ಯಾಕೆ ಜನಿಸಿದ ಎಂಬ ಸಂದೇಶವನ್ನ ಸಾರ್ತೇವೆ ಒಂದು.
ಸಾರ್ತೀರಿ.
ಎರಡನೇದು, ಆಯಾ ಊರಲ್ಲಿರುವಂತ ಆಯಾ ಸಭೆಗಳು, ಆಯಾ ಚರ್ಚಿನ ವಿಶ್ವಾಸ, ಚರ್ಚಿಗೆ ಪ್ರಾರ್ಥನೆ ಬರ್ತಾರೆ, ಅವರವರ ಮನೆಗಳಿಗೂ ಈ ಕ್ರಿಸ್ತನ ಸಂದೇಶವನ್ನ ನಾವು ತಗೊಂಡು ಹೋಗ್ತೇವೆ. ಆ ಮನೆಗೆ ಪ್ರಾರ್ಥನೆ ಮಾಡ್ತೇವೆ. ಓಣಿ ಓಣಿಗೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಕ್ರಿಸ್ತನ ಒಂದು ಪವಿತ್ರವಾದ ಜನನದ ಸಂದೇಶವನ್ನ ಸಾರುತ್ತಾ, ಅದರ ಪ್ರತಿಗಳನ್ನ ಕೊಡುತ್ತಾ, ಸಾಂತಾ ಕ್ಲಾಸ್ ನಮಗೆಲ್ಲ ಗೊತ್ತಿದೆ, ಕ್ರಿಸ್ಮಸ್ ತಾತ ಅಂತ ನಾವು ಕರಿತೇವೆ.
ಅವ್ರ ಒಟ್ಟು ಅವ್ರನ್ನ ನಮ್ಮ ಜೊತೆ ಸೇರಿಸ್ಕೊಂಡು ಏನೋ ಸೊ ವೆರಿ ಎಂಜಾಯ್ ಆಗಿ ಖುಷಿಯಾಗಿ ಕ್ರಿಸ್ತನ ಜನನ ಸಂದೇಶವನ್ನ ಸಾರ್ತಾ ಈ ಕಾರ್ಯಗಳನ್ನ ಮಾಡ್ತೇವೆ.
ಹ್ಮ್ ಹ್ಮ್
ಹಳ್ಳಿಗಳಲ್ಲಿ ಮಾಡಬಹುದು, ಊರುಗಳಲ್ಲಿ ಮಾಡ್ತೇವೆ.
ಹ್ಮ್
ಅಷ್ಟು ಮಾತ್ರವಲ್ಲ, ಕೆಲವು ಕಡೆಗಳಲ್ಲಿ ಕೆಲವರು 22ನೇ ತಾರೀಕು ಕ್ರಿಸ್ಮಸ್ ಆಚರಣೆ ಮಾಡ್ತಾರೆ, 21ಕ್ಕೂ ಮಾಡೋರು ಇದ್ದಾರೆ, 24ಕ್ಕೂ ಮಾಡೋರು ಇದ್ದಾರೆ, 25ಕ್ಕೂ ಮಾಡೋರು ಇದ್ದಾರೆ.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಇಡೀ ತಿಂಗಳಲ್ಲಿ ಸೊ ಎನಿವೇ ಈ ಒಂದು ಹಬ್ಬದ ಒಂದು ವಾತಾವರಣದಲ್ಲಿ ನಾವು ಇರ್ತೇವೆ.
ಹ್ಮ್
ಈಗ ಆಲ್ಮೋಸ್ಟ್ ಹಬ್ಬ ಅಂದ್ರೆ ಒಂದಿನ ಎರಡು ದಿನ, ಹಬ್ಬ ಅಂದ್ರೆ ಒಂದಿನ ಎರಡು ದಿನ.
ಹೌದು.
ಆದ್ರೆ ಈ ಲೋಕದ ಜಗತ್ತಿನಲ್ಲಿರುವ ಕ್ರೈಸ್ತರಿಗೂ, ಲೋಕದಲ್ಲಿರುವ ಎಲ್ಲಾ ಕ್ರೈಸ್ತರಿಗೂ ಮತ್ತು ಕ್ರಿಸ್ತನ ಅನುಯಾಯಿಗಳಿಗೂ, ಅಂದ್ರೆ ಆತನ ಮಾರ್ಗದರ್ಶನದಲ್ಲಿರುವಂತ ಎಲ್ಲರಿಗೂ ಇಡೀ ತಿಂಗಳ 31 ದಿನ ನಮಗೆ ಕ್ರಿಸ್ಮಸ್ ಸಂಭ್ರಮ.
ಹ್ಮ್ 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 ಸಂಭ್ರಮ. ಈ ಇನ್ನೊಂದು ಈ ಕಾರ್ಯಕ್ರಮ ಏನು ಆಯೋಜನೆ ಮಾಡ್ತಿರ್ತೀರಿ, ಕೆಲ ಕ್ರಿಶ್ಚಿಯನ್ರು ಈ ಬೇರೆ ಕೆಲ ವರ್ಗ ಜನ, ಬಡ ಜನ ಇರ್ತಾರೆ, ಅವ್ರಿಗೆ ಏನಾದ್ರು ಸಹಾಯ ಮಾಡೋಂಥದ್ದು ಏನಾದ್ರು ಇದ್ರೊಳಗೆ?
ಹಾ ಹಾ ಹೌದು. ಇವಾಗ ಅನೇಕ ಕಡೆಗಳಲ್ಲಿ ಏನ್ ಕೆಲವು
ಹ್ಮ್
ಕಡೆಗಳಲ್ಲಿ ಬಡವರಿಗೆ ವಸ್ತ್ರಗಳನ್ನ ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನು ಕೆಲವು ಕಡೆಗಳಲ್ಲಿ ಆಶ್ರಮಗಳಿಗೆ ಹೋಗಿ ಅನ್ನದಾನ ಮಾಡ್ತಾರೆ.
ಹ್ಮ್
ಇನ್ನು ಕೆಲವು ಚರ್ಚೆಗಳಲ್ಲಿ ಆ ಊರಿನ ಜನರನ್ನ, ಹಿರಿಯರನ್ನ, ಗಣ್ಯರನ್ನ ಕರೆದು ಗೌರವಿಸ್ತಾರೆ, ಸನ್ಮಾನಿಸ್ತಾರೆ.
ಹ್ಮ್
ಎಕ್ಸಾಂಪಲ್, ಇವತ್ತು ನಾವು ನಮ್ಮ ಪಟ್ಟಣದ ಪೌರ ಕಾರ್ಮಿಕರನ್ನ, ಸೊ ನಮ್ಮ ಪಟ್ಟಣದ ಎಲ್ಲ ಪೌರ ಕಾರ್ಮಿಕರನ್ನ ನಾವು ವೇದಿಕೆಯಲ್ಲಿ ಕರೆದು ಅವ್ರನ್ನ ಸನ್ಮಾನ ಮಾಡಿ ನಾವು ಅವ್ರಿಗೊಂದು thanks ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಮ ಪಟ್ಟಣವನ್ನು ಪ್ರತಿನಿತ್ಯ ಶುಚೀಕರಿಸ್ತಾರೆ ಅವ್ರು, ಹೌದ್ರಾ?
ಸೌಂದರ್ಯಗೊಳಿಸ್ತಾರೆ. ಹೌದು. ಹ್ಮ್
ಹಾಗಾಗಿ ನಾವು ಅವ್ರ ಇಂಥ ಒಂದು ಸೋಷಿಯಲ್ ಕಾರ್ಯಕ್ರಮ ಅವ್ರಿಗೊಂದು ಸನ್ಮಾನ ಮಾಡಿ ಅವರ ಆರೋಗ್ಯಕ್ಕಾಗಿ, ಅವರ ಕ್ಷೇಮಕ್ಕಾಗಿ ಒಂದು ಪ್ರಾರ್ಥನೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಕಡೆ ವಸ್ತ್ರಗಳನ್ನ ವಿತರಣೆ ಮಾಡ್ತಾರೆ, ಅನ್ನದಾನಗಳನ್ನ ಮಾಡ್ತಾರೆ, ಬಡವರಿಗೆ ಇನ್ನು ಇತರ ಕಾರ್ಯಗಳನ್ನ, ಸಾಮಾಜಿಕವಾದ ಕಾರ್ಯಗಳನ್ನ ಈ ತಿಂಗಳಲ್ಲಿ ಅತಿ ಹೆಚ್ಚಾಗಿ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸರ್ವಸಾಮಾನ್ಯವಾಗಿ ಯಾವಾಗ್ಲೂ ಮಾಡ್ತೇವೆ, ಬಟ್ ಈ ತಿಂಗಳಲ್ಲಿ ಮಾಡೋದು ನಮಗೆ ಬಹಳ ವಿಶೇಷವಾದ.
ಈ ತಿಂಗಳು. ಹ್ಮ್ ಸರ್, ಮತ್ತೆ ವಿಶೇಷ ಕುರಿತ ಈ ಜನರಿಗೆ ಗೊತ್ತಿರಂಗಿಲ್ಲ. ಕ್ರಿಸ್ತ ಅಂದ್ರೆ ಏನಪ್ಪಾ ಇವತ್ತು ಒಂದಿನ ಸಂಭ್ರಮ ಮಾಡಿ ಕಳೆದು ಬಿಡ್ತಾರೆ ಅನ್ನೋದು ಒಂದು ಕಾಮನ್ ಆಗಿರುತ್ತೆ.
ಹೌದು, ನಿಜ. ಸರ್ವಸಾಮಾನ್ಯವಾಗಿ ಬಹಳ ಜನರಿಗೆ ಕ್ರಿಸ್ತನನ್ನ ತಿಳಿಯದೇ ಇರುವಂತ ಬಹಳ ಜನರಿಗೆ ಗೊತ್ತಿರೋದೇನಪ್ಪಾ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ಕೇವಲ ಕ್ರೈಸ್ತರಿಗೆ ಮಾತ್ರನೇ ಬಂದ ಅಂತ ಬಹಳ ಜನ ಅನ್ಕೊಂಡಿದ್ದಾರೆ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದು, ಕೆಲವರು ಏನ್ ಅನ್ಕೊಳ್ತಾರೆ ಅಂದ್ರೆ ಅವರು ತುಂಬಾ ಬಡ ಜನರಿಗೆ ಅಥವಾ ಕೆಳವರ್ಗದವರಿಗೆ ಮಾತ್ರ ಯೇಸು ಕ್ರಿಸ್ತನು ಅಂತ ಕೆಲವರು ಹಿಂಗೂ ಅನ್ಕೋತಾರೆ.
ಹ್ಮ್ ಹ್ಮ್
ಆದ್ರೆ ಬೈಬಲ್ದಲ್ಲಿ, ಪವಿತ್ರ ಗ್ರಂಥ ಸತ್ಯವೇದದಲ್ಲಿ ಒಂದು ವಾಕ್ಯ ನಾ ಹೇಳ್ತೇನೆ, ಹೇಳ್ಬೋದು.
ಹೇಳಿ ಹೇಳಿ ಹೇಳಿ.
ಯೋಹಾನ್ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಚನ ಬೈಬಲ್ನಲ್ಲಿ ದೇವರು ಇಡೀ ಲೋಕದ ಮೇಲೆ, not only ಕ್ರಿಶ್ಚಿಯನ್ರ ಮೇಲೆ, ಇಡೀ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಪ್ರಿಯ ಕುಮಾರನಾದ ಯೇಸುವನ್ನು ಈ ಲೋಕಕ್ಕೆ ಕಳಿಸಿದರು.
ಹ್ಮ್ ಕ್ರಿಶ್ಚಿಯನ್ ಮೇಲಲ್ಲ. ಹ್ಮ್ ಹ್ಮ್
ಯಾಕೆಂದ್ರೆ ಆತನ ಮೇಲೆ ವಿಶ್ವಾಸವಿಡುವ, ನಂಬಿಕೆಯಿಡುವ ಒಬ್ಬ ಮನುಷ್ಯನೂ ಕೂಡ ನಷ್ಟವಾಗಬಾರ್ದು, ಹಾಳಾಗ್ಬಾರ್ದು, ಕೆಟ್ಟು ಹೋಗ್ಬಾರ್ದು, ಅವನ ಆತ್ಮ ಪರಲೋಕ ರಾಜ್ಯಕ್ಕೆ ಹೋಗ್ಬೇಕೆ ವಿನ ನರಕಕ್ಕೆ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಯೇಸು ಈ ಲೋಕಕ್ಕೆ 2000 ವರ್ಷಗಳಲ್ಲಿ ಮನುಷ್ಯನಾಗಿ ಬಂದ.
ಹ್ಮ್ ಹ್ಮ್
ಇದು ಒಂದು ಸತ್ಯ. ಸೊ ಎರಡನೇದಾಗಿ ಯೇಸು ಕ್ರಿಸ್ತನು ಜನನ ಕನ್ಯೆ ಮರಿಯಳ ಗರ್ಭದಲ್ಲಿ ಆಯಿತು, ಕನ್ನಿಕೆಯ ಗರ್ಭದಲ್ಲಿ.
ಹ್ಮ್
ಮೂರನೆಯ ವಿಶೇಷತೆ ಏನಂದ್ರೆ, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಜನಿಸುವ ಸುಮಾರು 700, 800, 900, 1000 ವರ್ಷದ ಮುಂಚಿತವಾಗಿ ಪವಿತ್ರ ಗ್ರಂಥದ ಹಳೆಯ ಒಡಂಬಡಿಕೆ ಪುಸ್ತಕದಲ್ಲಿ ಕ್ರಿಸ್ತನ ಜನನದ ಕುರಿತು, ಮರಣದ ಕುರಿತು, ಅವರ ಮತ್ತೆ ತಿರುಗಿ ಬರುವಂತ ಅಂದ್ರೆ ಮರಣವನ್ನ ಜಯಿಸಿ ಬರುವ ಕುರಿತು ಪರಿಶುದ್ಧವಾದ ಗ್ರಂಥದಲ್ಲಿ ಮುಂಚಿತವಾಗಿ ದಾಖಲಾಗಿದೆ.
ಹ್ಮ್ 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 ಕಾಲಜ್ಞಾನ.
ಕಾಲಜ್ಞಾನದಲ್ಲಿ ಅಂದ್ರೆ ಪ್ರವಾದಿಗಳಂತ ನಾವು ಕರಿತೇವೆ.
ಹ್ಮ್
ಕ್ರಿಸ್ತನ ಬರುವುದಕ್ಕಿಂತ ಮುಂಚಿರುವಂತಹ ಅನೇಕ ಮಹಾನ್ ಪ್ರವಾದಿಗಳಂತ ನಾವು ಕರಿತೇವೆ.
ಹೌದು.
ಆ ಪ್ರವಾದಿಗಳು ಕ್ರಿಸ್ತನ ಜನನವನ್ನ ಮುಂಚಿತವಾಗಿ ತಿಳಿಸಿದ್ರು.
ಹ್ಮ್
ಅದರಂತೆಯೇ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಆ ಪ್ರವಾದನ ಮಾತುಗಳನ್ನ ಮತ್ತು ಧರ್ಮಶಾಸ್ತ್ರಗಳನ್ನ, ದೈವೋಕ್ತಿಗಳನ್ನ ನೆರವೇರಿಸುವುದಕ್ಕಾಗಿ ಯೇಸು ಕ್ರಿಸ್ತನು ಹೊಸ ಒಡಂಬಡಿಕೆಯ ಮತ್ತಾಯನು ಬರೆದ ಸುವಾರ್ತೆ ಎಂಬ ಮೊದಲನೆಯ ಪುಸ್ತಕಕ್ಕೆ ಅನುಗುಣವಾಗಿ ಕ್ರಿಸ್ತನು ಕನ್ಯೆ ಮರಿಯಳ ಗರ್ಭದಲ್ಲಿ ಅವರು ಶಿಶುವಾಗಿ ಜನಿಸಿದರು.
ಹ್ಮ್ ಹ್ಮ್ ಹ್ಮ್
ನೋಡಿ, ಕ್ರಿಸ್ತನ ಜನನದ ಕ್ಕಿಂತ ಪೂರ್ವದಲ್ಲಿ ಆ ಕ್ರಿಸ್ತನ ತಾಯಿ ಅಂದ್ರೆ ಯೇಸುವಿನ ತಾಯಿಯಾದಂತಹ ಮರಿಯಳೇನಿದ್ದಾಳೆ, ಅವಳಿಗೆ ವಿವಾಹ ನಿಶ್ಚಯವಾಗಿತ್ತು.
ಹ್ಮ್ ಹೌದು.
ವಿವಾಹ ನಿಶ್ಚಯ ಅಂದ್ರೆ ಎಂಗೇಜ್ಮೆಂಟ್ ಆಗಿತ್ತು.
ಹ್ಮ್
ಆದ್ರೆ ಅವರು ಒಬ್ಬರನ್ನೊಬ್ಬರು ಅರಿಯದವರಾಗಿದ್ರು, ಒಬ್ಬರನ್ನೊಬ್ಬರು ಅರಿಯದವರು, ಆದ್ರೆ ನಿಶ್ಚಿತಾರ್ಥ ಆಗಿದೆ.
ಹ್ಮ್ ಸರಿ. ಹ್ಮ್
ಆದ್ರೆ ಒಬ್ಬ ದೇವದೂತನು ಪರಲೋಕದಿಂದ ಒಬ್ಬ ದೇವದೂತನು ಬಂದು ಮರಿಯಳಿಗೆ ಹೇಳ್ತಾರೆ, ನೀನು ಧನ್ಯಳಮ್ಮ, ಈ ಭೂಮಿಯ ಮೇಲೆ ರಕ್ಷಕನಾಗಿ ಜನರ ಪಾಪ ವಿಮೋಚಕನಾಗಿ ಇರುವ ಒಬ್ಬ ದೈವ ಮಾನವನು ನಿನ್ನ ಗರ್ಭದಲ್ಲಿ ಶಿಶುವಾಗಿ ಜನಿಸ್ತಾನೆ.
ಹ್ಮ್ ಹ್ಮ್
ಸೊ ಮರಿಯಳಿಗೆ ಗಾಬರಿ ಆಗ್ತದೆ, ಭಯ ಆಗ್ತದೆ, ನನಗೆ ನಿಶ್ಚಯ ಆಗಿದೆ, ಮದುವೆ ಆಗ್ಲಿಲ್ಲ, ಇದೇನು ನೀವು ಇದೇಗೆ ಸಾಧ್ಯ ಅಂತ ಹೇಳುವಾಗ, ಇಲ್ಲ, ದೇವ ಮಾನವನೇ, ದೇವ ಕುಮಾರನೇ ನಿನ್ನ ಗರ್ಭದಲ್ಲಿ ಜನಿಸ್ತಾ ಇದ್ದಾನೆ, ಆತನು ಇಡೀ ಲೋಕಕ್ಕೆ ಎಲ್ಲರ ಅವರ ಅಪರಾಧಗಳಿಂದ ಕ್ಷಮಿಸುವುದಕ್ಕಾಗಿ ನಿನ್ನ ಗರ್ಭದಲ್ಲಿ ಜನಿಸಿ ಬರ್ತಾ ಇದ್ದಾರೆ, ನೀನು ಧನ್ಯಳು, ನೀನು ದೇವರ ದಯ ಹೊಂದಿದವಳು ಅಂತೇಳಿ.
ಹ್ಮ್ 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 ಹ್ಮ್
ಸೊ ಅದರ ಪ್ರಕಾರವಾಗಿ ಅವಳು ಗರ್ಭಿಣಿ ಆಗ್ತಾಳೆ. ಈ ಸಂದೇಶ ಅವರ ಗಂಡನಿಗೆ ಹೋಗ್ತದೆ.
ಹ್ಮ್ ಆಗಿಲ್ಲ.
ಆತ ಇನ್ನೂ ಮದುವೆ ಆಗಿಲ್ಲ, ನಿಶ್ಚಿತಾರ್ಥ ಆಗಿದೆ.
ಹೌದು. ಹ್ಮ್
ಆತನಿಗೆ ಈ ಸಂದೇಶ ಹೋದಾಗ ಆತನು ಅಯ್ಯೋ ತನ್ನ ಮರಿಯಳ ಮೇಲೆ ಏನೋ ಬೇರೆ ಆಲೋಚನೆ, ಅನುಮಾನ ಮಾಡಿ ಅವಳನ್ನು ಬಿಟ್ಟು ಬಿಡಬೇಕೆಂದು ತೀರ್ಮಾನ ಮಾಡ್ತಾನೆ.
ಅನುಮಾನ. ಹ್ಮ್ ಹ್ಮ್
ಸೊ ಆ ಸಮಯದಲ್ಲಿ ಆ ಗಳಿಗೆಯಲ್ಲಿ ಯಾವ ದೇವದೂತನು ಬಂದು ಮರಿಯಳ ಜೊತೆಯಲ್ಲಿ ಮಾತನಾಡಿದನೋ ಆತನಿಗೆ ಗಬ್ರಿಯಲ್ ದೇವದೂತ ಅಂತ ಬೈಬಲ್ ಹೇಳ್ತಾ ಇದೆ.
ಹ್ಮ್
ಆ ದೈವದೂತನು ಅದೇ ಯೋಸೇಪನ ಬಳಿಗೆ ಹೋಗಿ, ಮದುವೆ ಆಗ್ಲಿಕ್ಕಿರುವ ಯೋಸೇಪನ ಬಳಿಗೆ ಹೋಗಿ, ಯೋಸೇಪನೇ, ನೀನು ವಿವಾಹವಾಗ್ಲಿಕ್ಕಿರುವ ಕನ್ಯೆ ಮಹಾಪರಿಶುದ್ಧಳು, ಅವಳ ಗರ್ಭದಲ್ಲಿ ಜನಿಸ್ತಿರುವಂತ ಶಿಶು ಮಹಾಪರಿಶುದ್ಧವಾದಂತ ಶಿಶು, ಅದು ದೇವ ಮಾನವನಾದ ಶಿಶು.
ಹ್ಮ್ ಹ್ಮ್ ಹ್ಮ್. ಮಹಾಪುರುಷ. ಹ್ಮ್.
ಆ ದೇವ ಮನುಷ್ಯನಾದ ಶಿಶು ಮಾನವರ ಪಾಪಗಳಿಂದ ಬಿಡುಗಡೆ ಮಾಡುವಂಥದ್ದು. ಆ ನಿನಗೆ ಹುಟ್ಟುವ ಆ ಮಗುವಿಗೆ ನೀನು ಏಸು ಅಂತ ಹೆಸರಿಡಬೇಕು ಅಂತ.
ಹ್ಮ್ ಹ್ಮ್.
ನೀನು ಅವಳನ್ನು ವಿವಾಹವಾಗುವುದಕ್ಕೆ ಸಂಶಯ ಪಡಬೇಡ, ಅವಳ ಗರ್ಭ ಪವಿತ್ರವಾದದ್ದು ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಸೊ ಅದರ ಪ್ರಕಾರವಾಗಿ ಮರಿಯಳ ಆ ವಿವಾಹವಾಗಿ ಯೋಸೇಫನು ಹೇಳ್ತಾರೆ, ಆ ಹುಟ್ಟುವ ಶಿಶುವಿಗೆ ನೀನು ಏಸು ಅಂತ ಹೆಸರಿಡಬೇಕು. ಯಾಕೆ ಏಸು ಅಂತ ಹೆಸರಿಡ್ಬೇಕಂದ್ರೆ, ಆತನು ಆತನ ಮೇಲೆ ವಿಶ್ವಾಸವಿಡುವ ಒಬ್ಬ ಮನುಷ್ಯನು ಕೂಡ ಏನಾಗ್ಬಾರ್ದು, ನಾಶವಾಗಬಾರ್ದು.
ನಾಶವಾಗಬಾರ್ದು.
ತನ್ನ ಜನರ ಅವರ ಪಾಪಗಳಿಂದ ಅಪರಾಧಗಳಿಂದ ಬಿಡಿಸಿ ಕಾಯುವುದಕ್ಕಾಗಿ ಕನ್ಯೆ ಮರಿಯಳು ಜನಿಸ್ತಾ ಇದ್ದಾನೆ, ನೀನು ಅವಳನ್ನು ವಿವಾಹವಾಗ್ಬೋದು ಅಂತ ಹೇಳಿದರು.
ಹ್ಮ್. ಹ್ಮ್ ಹ್ಮ್.
ಇದು ಅಗಮ್ಯವಾದಂತ ಒಂದು ಸತ್ಯವಾದಂತ ಮಾತಾಗಿದೆ. ಮತ್ತು ಇನ್ನೂ ಬಹಳಷ್ಟು ವಿಷಯಗಳಿದೆ. ಮುಖ್ಯವಾಗಿ ಕ್ರಿಸ್ತನು ಪಾಪ ವಿಮೋಚಕನಾಗಿ.
ಇನ್ನು ಪಾಪ ವಿಮೋಚನೆ ಬಂದ್ರು. ಇನ್ನೊಂದು ಅತಿ ಹೆಚ್ಚು ಅದು ಸಂಕೇತ ಕೊಡೋದಂದ್ರೆ ಯೇಸು ಕ್ರಿಸ್ತ ಅಂದ್ರೆ ಅಹಿಂಸೆ, ಹಿಂಸೆಯನ್ನು ಅವರು ಇದು ಮಾಡಿ ವಿರೋಧ, ಅವರು ಶಾಂತಿ ತತ್ವ ಪಾಲಿಸಿದ್ರು.
ಇಲ್ಲ ಇಲ್ಲ, ಹೌದು ಹೌದು.
ಆ ಕುರಿತು ಹೇಳೋದಾದ್ರೆ ಸಂದೇಶ ಜನರಿಗೆ.
ನೋಡಿ, ಇಡೀ ಬೈಬಲ್ನಲ್ಲಿ, ಪೂರ್ಣ ಬೈಬಲ್ನಲ್ಲಿ 66 ಪುಸ್ತಕಗಳನ್ನು ಒಳಗೊಂಡ ಪರಿಶುದ್ಧವಾದ ಗ್ರಂಥದಲ್ಲಿ ಯೇಸು ಕ್ರಿಸ್ತನು ಎಲ್ಲಿಯೂ ಕೂಡ ಯಾರಿಗೂ ಕೂಡ ಒಂದು ಕೂದಲ ಎಳೆಯಷ್ಟು ಕೂಡ ಯಾರಿಗೂ ಅನ್ಯಾಯ, ಸುಳ್ಳು, ಮೋಸ ಮಾಡಲಿಲ್ಲ.
ಅನ್ಯಾಯ ಮಾಡಿ. ಹ್ಮ್.
ಎರಡು ಸಾರಿ ಯೇಸು ಸ್ವಾಮಿ ಕೋಪಿಸಿಕೊಂಡ. ಅದು ಯಾಕೆ ಅಂತ ಹೇಳಿದ್ರೆ, ದೇವಾಲಯದಲ್ಲಿ ವ್ಯಾಪಾರ ನಡೀತಾ ಇತ್ತು, ದೇವರ ಆಲಯದಲ್ಲಿ ವ್ಯಾಪಾರ ಮಾಡ್ತಾ ಇದ್ರು, ಅಂದ್ರೆ ಹರಾಜ್ ಮಾಡ್ತಾರೆ ನೋಡಿ, ಅದನ್ನು ಅವರು ಸಹಿಸಲಿಲ್ಲ.
ಹ್ಮ್ ಹ್ಮ್.
ಇದು ದೇವರ ಮಂದಿರ, ಇಲ್ಲಿ ವ್ಯಾಪಾರ ಮಾಡಬಾರದು, ಇಲ್ಲಿಂದ ಹೋಗಿ ಅಂತ ಗದರಿಸಿದ್ರು ಒಂದು.
ಹ್ಮ್.
ಎರಡನೇದಾಗಿ ಯೇಸು ಸ್ವಾಮಿ ಶಿಷ್ಯ ಅವರು ಯೇಸುವನ್ನ ಸಿಲುಬೆಯ ಕುರಿತಾಗಿ, ನಿನಗೆ ಸಿಲುಬೆ ಆಗ್ಬಾರ್ದು, ನೀವು ಸಾಯಬಾರ್ದು ಅನ್ನೋ ಹೇಳುವಾಗ ಆತನಿಗೆ, ನಾನು ಅದಕ್ಕಾಗಿನೇ ಬಂದಿರುವುದು, ಜನರ ರಕ್ಷಣೆಗಾಗಿ ನನ್ನನ್ನು ಯಜ್ಞವಾಗಿ ಅರ್ಪಣೆ ಮಾಡೋದಕ್ಕಾಗಿ ಬಂದಿದ್ದೇನೆ, ಈಗ ಆಗ್ಬಾರ್ದು ಅಂತ ಹೇಳೋದಕ್ಕೆ ನೀನು ಯಾರು, ನನ್ನಿಂದ ತೊಲಗಿ ಹೋಗು ಸೈತಾನನೇ ಅಂತೇಳಿ ಯೇಸು ಸ್ವಾಮಿ ಗದರಿಸಿದ್ರು.
ಹ್ಮ್. ಹ್ಮ್.
ಅಂದ್ರೆ ಗದರಿಸಿದ್ರೆ ವಿನ ಇದು ಮಾಡ್ಲಿಲ್ಲ. ಆ ಸನ್ನಿವೇಶಗಳನ್ನು ಬಿಟ್ಟು ಎಲ್ಲಿಯೂ ಕ್ರಿಸ್ತನು ಯಾರ ಮೇಲೆಯೂ ಕಿಂಚಿತ್ತೂ ಕೂಡ ಕೋಪ ಮಾಡಲಿಲ್ಲ, ಯಾರಿಗೂ ಅಹಿಂಸೆ ಮಾಡಲಿಲ್ಲ. ಒಂದು ಮುಖ್ಯವಾಗಿ ಬೈಬಲ್ ಅಲ್ಲಿ ಒಂದು ಉದಾಹರಣೆ ಇದೆ. ಏನಂದ್ರೆ, ವ್ಯಭಿಚಾರ ಮಾಡುವಾಗ ಒಬ್ಬ ಸ್ತ್ರೀ ಸಿಗ್ತಾಳೆ, ಅಂದ್ರೆ ಜನರ ಕೈಯಲ್ಲಿ.
ಹ್ಮ್. ಹ್ಮ್.
ಆ ಸ್ತ್ರೀಯನ್ನ ಆ ಜನರು ಯೇಸುವಿನ ಮುಂದೆ ಬಂದು ನಿಲ್ಲಿಸ್ತಾರೆ. ಎದಕ್ಕೆ ಅಂತ ಹೇಳಿದ್ರೆ, ನೋಡಿ ಯೇಸು ಸ್ವಾಮಿ, ಈ ಬೈಬಲಿನ ಹಳೆಯ ಒಡಂಬಡಿಕೆ ಧರ್ಮಶಾಸ್ತ್ರದಲ್ಲಿ ವ್ಯಭಿಚಾರ ಮಾಡುವವರನ್ನ, ಪಾಪಿಗಳನ್ನ ಕಲ್ಲು ಹಾಕಿ ಸಾಯಿಸ್ಬೇಕಂತ ಬರ್ದದೆ, ನೀವೇನ್ ಹೇಳ್ತೀರಾ ಅಂತ ಕೇಳುವಾಗ ಯೇಸು ಸ್ವಾಮಿ ನೆಲದ ಮೇಲೆ ಕೂತು ಏನೋ ಒಂದು ಬರಿತಾ ಹೇಳಿದ್ರು.
ಹ್ಮ್.
ನೋಡಿ, ನಿಮ್ಮಲ್ಲಿ ಯಾರು ಪಾಪ ಮಾಡಲಿಲ್ಲವೋ ಅವರು ಮೊದಲನೇ ಕಲ್ಲು ಅವರ ಮೇಲೆ ಹಾಕ್ಲಿ ಅಂತ ಹೇಳಿದ್ರು. ಯಾಕಂದ್ರೆ ಎಲ್ಲರೂ ಪಾಪ ಮಾಡಿದವ್ರೆ, ನಾವು ಜನ್ಮದಿಂದಲೇ ಎಲ್ಲರೂ ಪಾಪ ಮಾಡಿದವರು ಅಂತ ಹೇಳ್ತದೆ.
ಹೌದು.
ಬೈಬಲ್ ಕೂಡ ಹೇಳ್ತದೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆ ಕಾಣದೆ ಹೋಗಿದ್ದಾರೆ, ಪಾಪ ಕೊಡುವ ಸಂಬಳ ಮರಣ ಅಂತ ಬೈಬಲ್ ಹೇಳ್ತದೆ.
ಮರಣ.
ಹೀಗಾಗಿ ಅವರು ನೆಲದ ಮೇಲೆ ಕೂತು ಏನೋ ಬರೆಯುವಾಗ ಆ ಸ್ತ್ರೀಯನ್ನ ಹೊಡಿಬೇಕಂತ ಕಲ್ ತಗೊಂಡು ಬಂದವ್ರು ಹೇಳ್ತಾ ಇದ್ದಾರೆ, ಅಯ್ಯೋ ಯೇಸು ಸ್ವಾಮಿ ನಮ್ದು ಏನೋ ಪಾಪ ಬರೀತಾ ಇದ್ದಾನಪ್ಪ ಬೇಡ ಅಂತೇಳಿ ಬಿಟ್ಟು ಕಲ್ಲು ಅಲ್ಲೇ ಒಕ್ಕಡು ಹೋದ್ರು. ಸೊ ಯೇಸು ಸ್ವಾಮಿ ಬಂದು, ನಾನು ಕೂಡ ನಿನಗೆ ಶಿಕ್ಷೆ ಕೊಡಲ್ಲಮ್ಮ, ಆದ್ರೆ ಇನ್ನೂ ಮೇಲೆ ನೀನ್ ಏನ್ ಮಾಡ್ಬೇಡ, ಪಾಪ ಮಾಡಬೇಡ.
ಮಾಡ್ಬೇಡ.
ಅಂದ್ರೆ ಬೈಬಲ್ ನಲ್ಲಿ ಸತ್ಯವೇದದಲ್ಲಿ ಆ ಮಾತಿದೆ, ಒಬ್ಬ ಮನುಷ್ಯನು ತನ್ನ ಪಾಪಗಳನ್ನ ಒಪ್ಪಿಕೊಂಡು ಬಿಟ್ಟು ಬಿಡುವುದಾದ್ರೆ ಅವನಿಗೆ ದೇವರ ಆಶೀರ್ವಾದ ಸಿಗ್ತದೆ. ಈಗ ನೋಡ್ರಿ, ಒಬ್ಬ ಕುಡುಕ ಅವನು ಕುಡಿಯೋದ್ ಬಿಟ್ಟ ಅಂದ್ರೆ ಒಂದು ಅವನ ಮನೆಗೆ, ಅವನಿಗೆ ದೇಹಕ್ಕೆ ಆರೋಗ್ಯ ಸಿಗ್ತದೆ, ಅವನ ಮನೆಗೆ ಸಮಾಧಾನ ಸಿಗ್ತದೆ.
ಸಮಾಧಾನ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ,
ಒಂದು ಅಪಘಾತ, ಎಲ್ಲೋ ಒಂದು ಅಪಘಾತ ಆತಂದ್ರೆ ಆ ಅಪಘಾತ ಮಾಡಿದ ಡ್ರೈವರು ನೇರವಾಗಿ ಪೊಲೀಸ್ ಸ್ಟೇಷನ್ ಹೋಗಿ ಒಪ್ಕೊಂಡು ಬಿಟ್ಟ ಅಂದ್ರೆ ಅವ್ನ ಶಿಕ್ಷೆ ಕಡಿಮೆ ಆಗ್ತದೆ, ತಪ್ಪಿಸ್ಕೊಂಡು ಹೋದಂದ್ರೆ ಶಿಕ್ಷೆ ಡಬಲ್ ಆಗ್ತದೆ.
ಕಡಿಮೆ ಆಗ್ತದೆ.
ಅದೇ ಪ್ರಕಾರವಾಗಿ ಯೇಸು ಕ್ರಿಸ್ತನು ಅವಳನ್ನ ಕ್ಷಮಿಸಿ ಇನ್ಮೇಲೆ ನೀ ಪಾಪ ಮಾಡಬೇಡ ಅಂತ ಹೇಳಿದ. ಬಟ್ ಆ ಒಬ್ಬ ಸ್ತ್ರೀ ಒಂದು ದಿನ ಯೇಸುವಿನ ಬಳಿಗೆ ಬಂದು ಅವಳು ತನ್ನ ಕಣ್ಣೀರಿನಿಂದ ಯೇಸುವನ ಪಾದಗಳನ್ನ ತೊಳೆದು ತನ್ನ ಕೂದಲಿಂದ ಯೇಸುವಿನ ಕಾಲನ್ನು ಒರೆಸಿದಳು. ಅಂದ್ರೆ ಅವಳಿಗೆ ಪಶ್ಚಾತ್ತಾಪ ಆಯಿತು.
ಪಶ್ಚಾತ್ತಾಪ ಆಯ್ತು.
ಆ ಕ್ಷಮಾಪಣೆ ಅನ್ನೋದು ಅಷ್ಟು ಶ್ರೇಷ್ಠವಾದದ್ದು.
ಹೌದು.
ಈ ಕಾರಣದಿಂದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ನಮ್ಮ ಪಾಪಗಳನ್ನ ಆತನ ಕ್ಷಮಾಪಣೆಗಾಗಿ ಈ ಲೋಕಕ್ಕೆ ಬಂದ. ಇದು ಬಹಳ ಒಂದು ಪ್ರಮುಖವಾದಂತ ವಿಷಯ.
ಪ್ರಮುಖವಾದ. ಇನ್ನೊಂದು ಫಾದರ್, ಇವಾಗ ಯೇಸುವಿನ ಮೇಲೆ ಅನೇಕ ದಾಳಿಗಳಾದವು. ದಾಳಿಗಳಾದ್ರೂ ಅವ್ರನ್ನ ತನ್ನ ಮೇಲೆ ದಾಳಿ ಮಾಡಿದವರಿಗೆ ಒಳ್ಳೆ ಪ್ರತಿಭಟಿಸಲಿಲ್ಲ, ಶಾಂತಿಯನ್ನೇ ಹೇಳಿದ್ರು.
ಹೌದು,
ಆ ನಿಟ್ಟಿನಲ್ಲಿ ಒಂದು ಸಂದೇಶ, ಯಾವ್ದು ಒಂದು ಸನ್ನಿವೇಶ?
ಆಕ್ಚುಲಿ ನಾನು ಆಗಲೇ ಹೇಳಿದೆ, ಕ್ರಿಸ್ತನ ಜನನ, ಮರಣ, ಪುನರುತ್ಥಾನ, ಜೀವನ ಅವರ ಜನನದ ಸುಮಾರು 700, 800, 900, 1000 ವರ್ಷದ ಮುಂಚೆ ಬರೆಯಲ್ಪಟ್ಟಿದೆ ಅಂತ. ಹಾಗೇನೆ ಯೆಶಾಯ ಎಂಬ ಪ್ರವಾದನೆಯ ಪುಸ್ತಕ ಬೈಬಲ್ ಅಲ್ಲಿ 53ನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ. ಆತನು ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯೋಪಾದಿಯಲ್ಲಿ ಮೌನವಾಗಿದ್ದಾನೆ, ಅವನು ಬಾಯಿ ತೆರೆಯಲೇ ಇಲ್ಲ, ಆತನು ಮಾತನಾಡಲಿಲ್ಲ ಅಂತ ಇದೆ. ಯಾಕಂದ್ರೆ ಆ ನೀವು ಕೇಳಿದ ಒಂದು ಪ್ರಶ್ನೆಗೆ ಸರಿಯಾದಂತ ಒಂದು ಉತ್ತರ ಏನಪ್ಪಾ ಅಂದ್ರೆ, ಯೇಸು ಕ್ರಿಸ್ತನು ಈ ಲೋಕದ ಮಾನವರ ಪಾಪ ವಿಮೋಚನೆಯ ಯಜ್ಞದ ಕುರಿಯಾಗೋದಕ್ಕಾಗಿ ಕಳಿಸಲ್ಪಟ್ಟನು.
ಕುರಿಯಾಗಿ ಬಂದ.
ಅದಕ್ಕೆ ಬೈಬಲ್ ಅಲ್ಲಿ ಇದೆ, ಅಗೋ ಯಜ್ಞಕ್ಕೆ ನೇಮಿಸಿದ ದೇವರ ಕುರಿಮರಿ ಲೋಕದ ಪಾಪವನ್ನ ತನ್ನ ಮೇಲೆ ಹೊತ್ತುಕೊಂಡಿದೆ ಅಂತ ಹೇಳಿ. ಅಂದ್ರೆ ಇವತ್ತು ನಮ್ಮೆಲ್ಲರ ಪಾಪಗಳಿಗಾಗಿ ನಾವು ಕೋಳಿನೋ ಕುರಿನೋ ಕೊಯ್ದು ರಕ್ತ ಸುರಿಸ್ತೇವೆ.
ಹೌದು.
ಆದ್ರೆ ಮನುಷ್ಯ ಮಾಡಿದ ಅಪರಾಧ ಕೋಳಿ ಕುರಿಗಳ ರಕ್ತದಿಂದ ಪರಿಹಾರ ಆಗೋದಿಲ್ಲ.
ಪ್ರಾಣಿಗಳ ಮೇಲೆ.
ಹಾಗಾದ್ರೆ ಹೇಗೆ ಪರಿಹಾರ ಆಗ್ಬೇಕು? ನಮ್ಮನ್ನು ಸೃಷ್ಟಿ ಮಾಡಿದಂತ ಪರಮಾತ್ಮನು, ನಮ್ಮನ್ನು ಉಂಟು ಮಾಡಿದ ಆ ಪರಮಾತ್ಮನು ನಮ್ಮ ಪಾಪಕ್ಕಾಗಿ ತನ್ನನ್ನು ತಾನೇ ಯಜ್ಞವಾಗ್ಬೇಕಂತ ವೇದ ಉಪನಿಷತ್ತುಗಳು ಹೇಳ್ತಾ ಇದೆ. ಹೀಗಾಗಿ ಪರಮಾತ್ಮನು ನಮ್ಮ ಅಪರಾಧಗಳಿಗಾಗಿ ತನ್ನನ್ನೇ ಯಜ್ಞ ಮಾಡಬೇಕಂತ ಅದು ಆತನ ಜನನದ ನೂರಾರು ವರ್ಷದ ಮುಂಚೆ ಬರೆಯಲ್ಪಟ್ಟ ಮಾತಿಗನುಸಾರವಾಗಿ ಯೇಸು ಕ್ರಿಸ್ತನ ಮೇಲೆ ಅನೇಕ ಸುಳ್ಳು ಅಪರಾಧಗಳನ್ನು ಹೊರಿಸಿದರು, ಅವರಿಗೆ ಅನೇಕ ಗಾಯಗಳನ್ನು ಮಾಡಿದ್ರು, ಅವಮಾನ ಮಾಡಿದ್ರು, ಅವ್ರನ್ನ ಸಿಲುಬೆಗೆ ಏರಿಸಿದ್ರು ಕೂಡ ಅವರು ಯಜ್ಞವಾಗೋದಕ್ಕಾಗಿ ಬಂದ ಕಾರಣ ಅವರು ಮೌನವಾಗಿದ್ರು, ಮಾತಾಡಲಿಲ್ಲ.
ಹೌದು. ಹೌದು.
ಈಗ ನೋಡಿ, ನಾವು ಒಂದು ಯಜ್ಞಕ್ಕೊಂದು ಕುರಿ ಸಾಕ್ತೇವೆ, ಟಗರು ಸಾಕ್ತೇವೆ, ಅಥವಾ ಒಂದು ಗೂಳಿದನ ಅಂತ ಸಾಕ್ತೇವೆ. ಅದು ಆ ಯಜ್ಞ ಮಾಡುವಾಗ ಅದು ಏನ್ ಮಾಡಲ್ಲ, ಸುಮ್ಮನೆ ಇರ್ತದೆ.
ಹೌದು.
ಯೇಸು ಕೂಡ ಲೋಕದ ಮಾನವ ಪಾಪ ವಿಮೋಚನೆಯ ಯಜ್ಞವಾಗಿರುವ ಕಾರಣ ಮೌನವಾಗಿದ್ದದು, ಮಾತಾಡಲಿಲ್ಲ.
ಇದು ಅದ್ಭುತ ರೋಮಾಂಚನ. ಆ ಯೇಸುವನ್ನು ಅನುಭವಿಸಿದ ಆ ಸನ್ನಿವೇಶಗಳು ಕೇಳ್ತಾ ಇದ್ರೆ ಸರ್, ಕೊನೆಯದಾಗಿ ಜನರಿಗೆ ಏನು ಸಂದೇಶ ಹೇಳ್ತೀರಿ? ಈ ಪ್ರಸ್ತುತ ಕಾಲಘಟ್ಟದಲ್ಲಿ ಸ್ಥಿತಿಗತಿ ಮನುಷ್ಯ ಮನುಷ್ಯನ ನಡುವೆ ನಂಬಿಕೆಗಳು ಕಳೆದುಕೊಳ್ತಾ ಇವೆ.
ಹೌದು, ನಿಜ ನಿಜ.
ಈ ನಿಟ್ಟಿನಲ್ಲಿ ಯೇಸುವಿನ ಮೂಲಕ ಏನು ಸಂದೇಶ?
ಸೊ ಇದುವರೆಗೂ ವೀಕ್ಷಕರಿಗೂ ಹೇಳುವಂತ ಈ ಕ್ರಿಸ್ಮಸ್ ಒಂದು ಸಂದೇಶದ ಜೊತೆಯಲ್ಲಿ ಕ್ರಿಸ್ತನ ಒಂದು ಜನನದ ಧ್ಯೇಯ ನಮ್ಮ ಪಾಪ ಕ್ಷಮಾಪಣೆ. ಸೊ ನಮ್ಮ ಬ್ರದರ್ ಅವರು ಕೇಳಿದ ಹಾಗೆ ಯೇಸು ಸ್ವಾಮಿ ಆ ಹಿಂಸೆಯನ್ನ ತಾಳಿಕೊಂಡು ಮೌನವಾಗಿದ್ರು. ಸೊ ಈ ಮೌನದ ಜೊತೆಯಲ್ಲಿ ಪ್ರಿಯ ವೀಕ್ಷಕರೇ, ಮೌನದ ಜೊತೆಯಲ್ಲಿ ಯೇಸು ಕ್ರಿಸ್ತನ ಎರಡು ಕೈಗಳಿಗೆ ಮೊಳೆ ಹೊಡೆದು, ಕಾಲಿನಲ್ಲಿ ಮೊಳೆ ಹೊಡೆದು, ತಲೆ ಮೇಲೆ ಮುಳ್ಳಿನ ಕಿರೀಟ ಹಾಕಿ, ಪಕ್ಕೆಯಲ್ಲಿ ಈಟಿನಿಂದ ತಿವಿದು ಗಾಯಪಡಿಸಿ, ಮುಖಕ್ಕೆ ಉಗುಳಿ ಅವರನ್ನ ಗುದ್ದಿ ಆ ಶಿಲುಬೆಗೆ ಏರಿಸಿದಾಗ ಪ್ರಿಯರೇ, ಯೇಸು ಸ್ವಾಮಿ ಆ ಶಿಲುಬೆಯ ಮೇಲೆ ಮಧ್ಯಾಹ್ನದ 3 ಗಂಟೆಗೆ ನೇತಾಡುತ್ತಾ ಹೇಳಿದ ಶ್ರೇಷ್ಠವಾದ ಒಂದು ಮಾತು, ಇಡೀ ಪ್ರಪಂಚ ಪ್ರೀತಿಯಿಂದ ಸ್ವೀಕಾರ ಮಾಡಿದಂತ ಮಾತೇನಂದ್ರೆ, ತಂದೆಯೇ, ಇವರು ಏನು ಮಾಡುತ್ತಾ ಇರುವವರು ಅರಿಯರು, ಇವರನ್ನ ಕ್ಷಮಿಸು ಎಂದು ಹೇಳಿದರು. ಈ ಮನಕುಲಕ್ಕೆ ನಾನು ಹೇಳಿಕೆ ಏನ್ ಬಯಸ್ತಾ ಇದೆ ಅಂದ್ರೆ, ಈ ಜಗತ್ತಿಗೆ ನಮ್ಮ ಕ್ಷಮಾಪಣೆಯ ಭಾವನೆ ಬಹಳ ಶ್ರೇಷ್ಠವಾದದ್ದು. ತಪ್ಪು ಯಾರಿಂದ ಆಗಲ್ಲ ಅಂತ ಹೇಳೋದಿಲ್ಲ, ಯಾರು ತಪ್ಪು ಮಾಡ್ಲಾರ್ದೆ ಜೀವಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಲ್ಲ. ನಾವು ಎಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ತಪ್ತೇವೆ. ಆದ್ರೆ ಒಬ್ಬರನ್ನೊಬ್ಬರು ಕ್ಷಮಿಸಿ, ಒಬ್ಬರನ್ನೊಬ್ಬರು ಪ್ರೀತಿಸಿ, ಒಬ್ಬರನ್ನೊಬ್ಬರು ಗೌರವಿಸಿ, ನಾವು ಒಬ್ಬರು ಮತ್ತೊಬ್ಬರನ್ನ ಒಂದು ಆ ದೈವಿಕವಾದ ಸ್ವಭಾವದಿಂದ ಕ್ರಿಸ್ತನ ಕ್ಷಮಾಪಣೆಯಡಿಯಲ್ಲಿ ನಮ್ಮನ್ನು ತರುವುದಾದ್ರೆ ಖಂಡಿತವಾಗೂ ನಮಗೂ ಸಮಾಧಾನ, ಸಮಾಜಕ್ಕೂ ಸಮಾಧಾನ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಆ ಕ್ಷಮಾಪಣೆಯ ಮೂಲಕವಾಗಿ ಇಡೀ ಪ್ರಪಂಚವನ್ನ ತನ್ನ ಜನರಾಗಿ, ತನ್ನ ಮಕ್ಕಳಾಗಿ ಮಾಡಿಕೊಂಡಿದ್ದಾರೆ. ಕ್ರಿಸ್ತನಲ್ಲಿ ಅದ್ವಿತೀಯವಾದ ಎರಡು ಗುಣಗಳು, ಒಂದು ಪ್ರೀತಿ, ಇನ್ನೊಂದು ಕ್ಷಮಾಪಣೆ. ಮನುಷ್ಯರಾದಂತ ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಮನುಷ್ಯರಾದಂತ ನಾವು ಒಬ್ಬರನ್ನೊಬ್ಬರು ಕ್ಷಮಿಸಬೇಕು. ಪ್ರೀತಿ ಕ್ಷಮಾಪಣೆ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾವು ಈ ಲೋಕದಲ್ಲಿ ಮನುಷ್ಯರಾಗಿ ಹುಟ್ಟಿದ್ದು ಸಾರ್ಥಕ ಆಗಲ್ಲ.
ಸಾರ್ಥಕ.
ಯಾಕಂದ್ರೆ ಪ್ರಾಣಿಗಳಲ್ಲಿ ಎಂತ ಪ್ರೀತಿ ಇದೆ, ಪಕ್ಷಿಗಳಲ್ಲಿ ಎಂತ ಪ್ರೀತಿ ಇದೆ.
ಹೌದು.
ನಾವು ಉದಾಹರಣೆಗಳನ್ನು ನೋಡ್ತಾ ಇದ್ದೀವಿ. ನಾಯಿ ಮರಿ ಆಡಿನ ಹಾಲು ಕುಡಿದಿದ್ದು ನೋಡ್ತಾ ಇದ್ದೀವಿ.
ಹೌದು ಹೌದು
ಪ್ರಾಣಿಗಳಲ್ಲಿ ಅಂತ ಒಂದು ಅದ್ವಿತೀಯವಾದಂತ ಒಂದು ಇದಿದೆ. ಹಾಗಾಗಿ ನಾವು ಮನುಷ್ಯರು ಮನುಷ್ಯರನ್ನ ಪ್ರೀತಿಸೋಣ. ನಮಗೆ ಮಾನವೀಯತೆಯ ದೃಷ್ಟಿಯಿಂದ ನಾವು ಆ ಸಮಾಜದಲ್ಲಿ ಶಾಂತವಾಗಿ, ಸಮಾಧಾನವಾಗಿ, ಪ್ರೀತಿಯಿಂದ, ಸಹನೆಯಿಂದ, ಕ್ಷಮಾಪಣೆಯಿಂದ ಜೀವಿಸುವುದಾದ್ರೆ ಖಂಡಿತವಾಗಿ ಈ ಕ್ರಿಸ್ತನ ಜನನ ಈ ಜಗತ್ತಿಗೆ ಒಂದು ಅದ್ವಿತೀಯವಾದ ಸಂದೇಶವಾಗಿ, ಆ ವೀಕ್ಷಣೆ ಮಾಡುವಂತ ವೀಕ್ಷಕರಿಗೂ ಒಂದು ಆಶೀರ್ವಾದಕರವಾಗಿ, ನಿಮ್ಮ ಕುಟುಂಬಗಳಿಗೆ ಸಮಾಧಾನ ಶಾಂತಿಯನ್ನ ಉಂಟು ಮಾಡುವಂತದ್ದಾಗಿದೆ ಎಂಬುದಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಪ್ರಿಯ ಪ್ರೇಕ್ಷಕರೇ, ವೀಕ್ಷಕರೇ.
ಯೇಸು ಜನ್ಮದಿನದಂದು ಒಂದು ಉತ್ತಮ ಸಂದೇಶ ನೀಡಿದ್ದಕ್ಕೆ ನಮ್ಮ ವಾಹಿನಿಯ ವತಿಯಿಂದ ತಮಗೆ ಧನ್ಯವಾದ.
ತುಂಬಾ ತುಂಬಾ ಧನ್ಯವಾದಗಳು. ತಾವು ಕೂಡ ಈ ಕ್ರಿಸ್ಮಸ್ ಮಹೋತ್ಸವದ ಆ ಕ್ರಿಸ್ಮಸ್ ಅಂಗವಾಗಿ ಈ ಅದ್ವಿತೀಯವಾದ ಕ್ರಿಸ್ತನ ಜನನ ಸಂದೇಶವನ್ನ ಅನೇಕರಿಗೆ ಹೇಳುವ ಈ ಒಂದು ವಿಶೇಷ ಕೆಲಸದಲ್ಲಿ ಇರೋದಕ್ಕಾಗಿ ನಿಮಗೂ ಕೂಡ ನಾನು ಚಿರಋಣಿ. ತುಂಬಾ ತುಂಬಾ ಧನ್ಯವಾದ. ಪ್ರೇಕ್ಷಕರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you so much everyone.
ವೀಕ್ಷಕರೇ, ನಾಳಿನ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.